ಓರ್ವ ಅಮಾಯಕನಿಗೆ ಬಿದ್ದ ಶಾಪ, ಆ ಶಾಪದ ಹಿಂದೆ ಇರುವ ರಹಸ್ಯ ಮತ್ತು ಅವನ ಬದುಕನ್ನೇ ಉರುಳಿಸಿದ ಮೂರು ಮುಖಗಳು. ರಾತ್ರಿ ಹನ್ನೆರಡು ಹತ್ತು. ಊರಿನ ಅಂಚಿನಲ್ಲಿರುವ ಬಂಡೆಶ್ರೀ ಹಳ್ಳಿ. ಅಲ್ಲಿ ಒಂದು ಕೂಗು. ಯಾರಿಗೂ ಗೊತ್ತಾಗದಂತೆ ಕತ್ತಲೆಯ ಹಿಂದಿನಿಂದ ಬಂದ ಮಾತಿನಂತಿತ್ತು. ಇವತ್ತು, ಇವತ್ತು ಓರ್ವನು ಹಿಂದಿರುಗುತ್ತಾನೆ. ಅದೇ ಕ್ಷಣದಲ್ಲಿ ದೂರದಲ್ಲಿ ಹಳೆಯ ಬಾವಿಯ ಬಳಿಯಲ್ಲಿ ಒಂದು ನೆರಳು ಓಡಿದಂತೆ. ಹಳ್ಳಿಯ ಚಿಕ್ಕ ಮಕ್ಕಳು ನೈತಿಕ ಕಥೆ ಅನ್ನೋ ಹಾಗೆ ಕೇಳಿದ್ದೊಂದು ಪುರಾಣ. ಬಾವಿಯ ಆತ್ಮ ಎನ್ನುವುದು ಎಲ್ಲರ ನಂಬಿಕೆ. ಜೀವನಕ್ಕೆ ಒಮ್ಮೆಯಾದರೂ ಬಂದೇ ಬರುತ್ತದೆ. ಆದರೆ ಆ ಹಳ್ಳಿಯಲ್ಲಿ ವಾಸಿಸುವವನ ಹೆಸರು ಅನಿರುದ್ಧ. ಅವನು ಅತೀವ ಸರಳ. ಮನಸ್ಸಿಗೆ ಹೊರಳಿಲ್ಲ. ಆದರೆ ಅವನ ಜೀವನದಲ್ಲಿ ಅದೆಷ್ಟೋ ರಹಸ್ಯಗಳು. ಬಾಲ್ಯದಲ್ಲಿ ತಂದೆ ತಾಯಿ ಇಬ್ಬರನ್ನೂ ಕಳೆದುಕೊಂಡ. ಕೇವಲ ಅಜ್ಜಿ ನೋಡಿದ್ದು. ಅದೂ ಹತ್ತು ವರ್ಷದಾಗಿದ್ದಾಗ. ಆದರೆ ಅಜ್ಜಿ ಮರಣದ ಮುನ್ನ ಹೇಳಿದ್ದ ಒಂದು ಮಾತು ಅವನ ಕಣ್ಣಿಗೆ ನಿದ್ರೆ ಕೊಡುತ್ತಿರಲಿಲ್ಲ. ನಿನ್ನ ಬದುಕಿನ ದೊಡ್ಡ ಸತ್ಯ ಬಾವಿಯಲ್ಲಿದೆ ಮಗ. ಅದನ್ನು ಕಂಡುಕೊಳ್ಳುವವರೆಗೂ ನೀನು ನಿನ್ನದೇ ಜೀವನದಲ್ಲಿ ಬದುಕುತ್ತಿಲ್ಲ. ಆದುದರಿಂದಲೇ ಅನಿರುದ್ಧನ ಜೀವನ ದುಃಖದಿಂದ ತುಂಬಿತ್ತು. ಆದರೆ ಒಂದು ದಿನ ಹಳ್ಳಿಗೆ ಹೊಸ ಮುಖ, ಮಹಿಕಾ. ನಗರದಿಂದ ಬಂದ ಡಾಕ್ಯುಮೆಂಟರಿ ಫಿಲ್ಮ್ಮೇಕರ್ ಬಂದರು. ಬಂಡೇಶ್ರೀ ಹಳ್ಳಿಯಲ್ಲಿ ನಡೆಯುವ ವಿಚಿತ್ರಗಳ ಬಗ್ಗೆ ಸಿನಿಮಾ ಮಾಡಲು ಬಂದವಳು ಮಹಿಕಾ. ಕುತೂಹಲ, ಧೈರ್ಯ, ಬುದ್ಧಿವಂತಿಕೆ ಎಲ್ಲವೂ ಹೊಂದಿದ್ದವಳು. ಅವಳಿಗೆ ಬಾವಿ ಬಗ್ಗೆ ಕೇಳಿದ ಕೂಡಲೇ ಅನಿರುದ್ಧನ ಮುಖದಲ್ಲಿ ಯಾವುದೋ ವಿಚಿತ್ರ ಬದಲಾವಣೆ. ನೀವು ಆ ಕಡೆ ಹೋಗ್ಬೇಡಿ, ಅವನು ಎಚ್ಚರಿಸಿದ. ಆದರೆ ಮಹಿಕಾ ನಗುತ್ತಾ ಹೇಳಿದಳು, ಎಲ್ಲರಿಗೂ ಭಯ ಅನ್ನೋದೇ ಕಥೆ. ಆದರೆ ಕಥೆಯ ಹಿಂದೆ ಇರುವ ಸತ್ಯವೇ ನನ್ನ ಹುಡುಕಾಟ. ಆ ರಾತ್ರಿ ಅನಿರುದ್ಧ ಮನೆಗೆ ಹೋದಾಗ ಬಾಗಿಲಿನ ಮೇಲೆ ಚೂರು ಕತ್ತರಿಸಿದ ಹಾಳೆ. ಇವತ್ತು ಮಧ್ಯರಾತ್ರಿ ನೀನು ಬಾವಿ ಹತ್ತಿರ ಬಾ. ನೀನು ತಪ್ಪಿಹೋಗಿದ್ದ ಸತ್ಯ ನಿನ್ನ ಮುಂದೆ ಬರಲಿದೆ. ಅವನು ತಡೆಯಲಾಗದೆ ಹೊರಟ.
ಬಾವಿಯ ಬಳಿ ಮೂರು ನೆರಳುಗಳು. ಒಂದು ಹಳೆಯ ವಯಸ್ಸಿನ, ಒಂದು ಅಜ್ಞಾತ ಮುಖದ, ಮತ್ತೊಂದು ರಕ್ತದಿಂದ ಕಲೆತ ಬಟ್ಟೆಯಿದ್ದ ಮುಖ. ಆ ಮೂರು ಮುಖಗಳು ಅನಿರುದ್ಧನ ಬದುಕನ್ನು ಬದಲಿಸಿತು. ಮಹಿಕಾ ಕೂಡ ಅವನನ್ನು ಹಿಂಬಾಲಿಸಿ ಅಲ್ಲಿಗೆ ಬಂದುಬಿಟ್ಟಳು. ಮಹಿಕಾ ಬಾವಿಯ ಬಳಿ ಅಡಗಿಕೊಂಡು ನಿಂತಿದ್ದಳು. ಅವಳಿಗೆ ಮೂವರು ನೆರಳುಗಳು ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಅನಿರುದ್ಧನ ಕಣ್ಣು ನಿಧಾನವಾಗಿ ಮಂಜನ್ನು ಕತ್ತರಿಸುತ್ತಾ ಆ ಮೂರು ಮುಖಗಳನ್ನು ಗುರುತಿಸಲು ಶುರು ಮಾಡಿದ. ಮೊದಲ ನೆರಳು ಬಿಳಿ ಕೂದಲು, ಮೊಡವೆಯಿದ್ದ ಗೋಡೆ, ಕಾಳಜಿ ತುಂಬಿದ ಕಣ್ಣುಗಳು. ಈ ಮುಖ ಎಲ್ಲೋ ಕಂಡಂತಿತ್ತು. ಅವನು ಮುಂದೆ ಹೆಜ್ಜೆ ಇಡುತ್ತಿದ್ದಂತೆ ಆ ನೆರಳು ಹೇಳಿತು, ನಿನ್ನ ಅಜ್ಜಿಯ ಮಾತು ನೆನಪಿದೆಯಾ ಮಗ? ಅನಿರುದ್ಧನ ಉಸಿರು ನಿಲ್ಲುವಂತಾಯಿತು. ಅವಳೇ ಅವನ ಅಜ್ಜಿ. ಆದರೆ ಅವಳು ಹನ್ನೆರಡು ವರ್ಷಗಳ ಹಿಂದೆ ಸತ್ತಿದ್ದಳು. ಆಕೆ ಈ ರೂಪದಲ್ಲಿ ಹೇಗೆ? ಮಹಿಕಾ ಬೆಚ್ಚಿಬಿದ್ದಳು. ಅನಿರುದ್ಧ, ಇದು ಹೇಗೆ ಸಾಧ್ಯ? ಆದರೆ ಅದು ಅಜ್ಜಿಯಲ್ಲ. ಬಾವಿಯ ಬಳಿಯ ಮಂಜಿನಲ್ಲಿ ಹಲ್ಲು ಕಡಿಯುವ ಧ್ವನಿ. ಅವಳು ಒಂದು ನೆರಳಿ ನೆರಳಿನ ಆತ್ಮ. ಅನಿರುದ್ಧನ ಮನಸ್ಸು ಸೇರುತ್ತಿರಲಿಲ್ಲ. ಆ ಆತ್ಮ ಹೇಳಿದ ಮಾತೇ ಅವನನ್ನು ನೆಲಕ್ಕೆ ಕುಳಿತಂತೆ ಮಾಡಿತು. ನಿನ್ನ ತಾಯಿಯ ಆತ್ಮ ನನ್ನನ್ನು ಇಲ್ಲಿ ಕಟ್ಟಿಹಾಕಿದೆ. ಅವಳು ನಿನ್ನನ್ನು ತಪ್ಪಿಸಲು ನಿನ್ನಿಂದ ಸತ್ಯ ಬಚ್ಚಿಟ್ಟಳು. ಅನಿರುದ್ಧ ಜೋರಾಗಿ ಕೂಗಿದ, ನನ್ನ ತಾಯಿ ಏನು ಮಾಡಿದ್ದಳು ಹೇಳು. ಆ ಆತ್ಮ ನಿಧಾನವಾಗಿ ತೋರಿಸಿದ ಎರಡನೇ ನೆರಳು. ಎತ್ತರ, ಬಲಿಷ್ಠ, ಕಣ್ಣುಗಳಲ್ಲಿ ಆಘಾತ. ಅವನು ಕೋಪದಿಂದ, ದ್ವೇಷದಿಂದ ನೋಡುತ್ತಿದ್ದ. ಅವನನ್ನು ನೋಡಿದ ಕ್ಷಣ ಅನಿರುದ್ಧ ಬೆಚ್ಚಿಬಿದ್ದ. ಏಕೆಂದರೆ ಅವನು ಅನಿರುದ್ಧನಂತೆ ಕಾಣುತ್ತಿದ್ದ. ಅವನ ಮುಖ, ಅವನು ಅವನ ನಕಲು. ಹೌದು, ಅವನೇ ಅವನ ಸಹೋದರ. ಮಹಿಕಾ ಮೌನಾವಸ್ಥೆಯಲ್ಲಿ ನೋಡುತ್ತಿದ್ದಳು. ಇದು ಯಾರು ಅನಿರುದ್ಧ? ನೀನೇ ಇದನ್ನೇನು? ಆ ವ್ಯಕ್ತಿ ಮುಂದೆ ಬಂದು ಕಿರುಚಿದ. ನೀನು ನನ್ನ ಸ್ಥಾನ ಕದ್ದುಕೊಂಡವ. ನೀನೇ ಬುದ್ಧಿ ಇಲ್ಲದವ. ನಿನ್ನಿಂದಲೇ ನಾನೊಂದು ದಿನವಾಗಿಯೂ ಬೆಳಕಿಗೆ ಬರ್ತಾ ಇರಲಿಲ್ಲ.
ಅನಿರುದ್ಧ ಗಾಬರಿಯಲ್ಲಿ, ನೀನು ಯಾರು? ನನಗೆ ಸಹೋದರನೇ ಇಲ್ಲ. ಆಗ ಆತ್ಮ ಹೇಳಿದ ಮಾತೇ ಕಥೆಯ ದಿಕ್ಕನ್ನೇ ಬದಲಿಸಿತು. ನೀವು ಇಬ್ಬರೂ ಇಬ್ಬರು ಬೇರೆ ಕುಟುಂಬದ ಮಕ್ಕಳು ಅಲ್ಲ. ನೀವು ಬಾವಿಯ ಶಾಪಕ್ಕೆ ಜನಿಸಿದ ಜೋಡಿ ಮಗು ಮಕ್ಕಳು. ನಿನ್ನ ತಾಯಿ ನಿಮ್ಮಲ್ಲಿ ಒಬ್ಬನನ್ನು ಉಳಿಸಬೇಕೆಂದರೆ ಒಬ್ಬನನ್ನೇ ಬಲಿಯಾಗಿಸಬೇಕಾಗಿತ್ತು. ಮಹಿಕಾ ಶಾಕ್. ಅನಿರುದ್ಧ ಆತಂಕ. ಅವನ ಕಣ್ಣು ಆ ಮೂರನೇ ನೆರಳಿಗೆ ಹೋದಂತೆಯೇ. ಅದು ಸಂಪೂರ್ಣ ಕತ್ತಲೆಯಲ್ಲಿ ನಿಂತಿದ್ದರೂ ಆ ನೆರಳಿನ ಗಾತ್ರ, ಶರೀರ, ರೂಪ ಅವನು ಅರಿತು ಬೆಚ್ಚಿಬಿದ್ದ. ಅದು ಅವನ ತಾಯಿ. ಆದರೆ ಅವಳು ಸತ್ತಿಲ್ಲ, ಬದುಕಿದ್ದಾಳೆ. ಆದರೆ ಮನುಷ್ಯಳಾಗಿರಲಿಲ್ಲ. ಅವಳು ನಿಧಾನವಾಗಿ ಮುಂದೆ ಬಂದಳು. ಕಣ್ಣೀರು, ನೋವು, ರೌದ್ರ ಆಲ್ ಮಿಕ್ಸೆಡ್. ನೀನು ನೋಡಬಾರದ ಸತ್ಯಗಳು ಇವೆ ಮಗ. ಅವಳ ಧ್ವನಿ ಮಾನವನದ್ದಾ ಅಥವಾ ಆತ್ಮದ್ದಾ ಯಾರಿಗೂ ಅರ್ಥವಾಗುತ್ತಿರಲಿಲ್ಲ. ಸ್ಥಳ ಮೌನ, ಕತ್ತಲೆ, ಗಾಳಿ ನಿಂತಂತೆ. ಬಾವಿಯ ನೀರು ಅಲೆಗಳಿಲ್ಲದೆ ನಿಶ್ಶಬ್ದ. ಮಹಿಕಾ ಮೊದಲಿಗೆ ಮಾತನಾಡಿದಳು. ನಿಮ್ಮ ಕಥೆಯನ್ನು ಅರ್ಥ ಮಾಡಿಕೊಂಡರೆ ಮಾತ್ರ ಈ ಶಾಪ ಮುರಿಯಬಹುದು. ಇದು ಯಾಕೆ ಶುರುವಾಯಿತು? ತಾಯಿ ಯಾಕೆ ನೆರಳಾಗಿದ್ದಾಳೆ? ಸಹೋದರ ಯಾಕೆ ದ್ವೇಷಿಸುತ್ತಿದ್ದಾನೆ? ಅವಳ ಮಾತುಗಳೇ ಅದೆಲ್ಲವನ್ನೂ ಜೋಡಿಸುವ ಕೀಲಿಕೈ. ಅವಳ ಮಾತು ಕೇಳಿ ತಾಯಿ, ಹತ್ತು ದಿನಗಳು, ಒಂಬತ್ತು ಸೂಚನೆಗಳು. ಒಬ್ಬರು ಬದುಕುತ್ತಾರೆ. ಒಬ್ಬರು ಬಾವಿಗೆ ಬಲಿಯಾಗುತ್ತಾರೆ. ಅನಿರುದ್ಧ, ಯಾಕೆ? ತಾಯಿ, ನೀನು ಜೋಡಿ ಜನನ. ಶಾಪಕ್ಕೆ ಒಬ್ಬನೇ ಅಂತಿಮ ಬಲಿಯಾದ. ಯಾರದು ಹೃದಯ ಶುದ್ಧವೋ ಅವನನ್ನು ಬಾವಿ ಬಿಡುತ್ತದೆ. ಇನ್ನೊಂದನ್ನು ಬಾವಿ ತನ್ನದಾಗಿಸಿಕೊಳ್ಳುತ್ತದೆ ಎಂದಳು. ಮಹಿಕಾ ಈ ಮಾತು ಕೇಳಿ ಉಕ್ಕಿನಂತೆ ನಿಂತಳು. ನಾನು ಇದನ್ನು ನೋಡಿ ನಿಲ್ಲೋದಿಲ್ಲ. ಇದು ಸತ್ಯವಾಗಿದ್ದರೆ. ನೀವಿಬ್ಬರೂ ಬಲಿಯಾಗುವ ಕಥೆ ಅಲ್ಲ, ಶಾಪಕ್ಕೆ ಎದುರಿಸಿದ ಕಥೆ. ಅವಳು ಬಾವಿಯಲ್ಲಿ ನೋಡಿದಾಗ ನೀಲಿ ಬೆಳಕು. ಒಂಬತ್ತು ಚಿಹ್ನೆಗಳು ನೀರಿನ ಕೆಳಗೆ ಹೊಳೆಯುತ್ತಿದ್ದವು.
ಬಾವಿಯ ನೀರಿನಲ್ಲಿ ಹೊಳೆಯುತ್ತಿರುವ ಒಂಬತ್ತು ನೀಲ ಚಿಹ್ನೆಗಳನ್ನು ನೋಡಿ ಅನಿರುದ್ಧನು, ಅವನ ಸಹೋದರ ಅರ್ಜುನನು, ಮಹಿಕಾಳು ಮೂವರೂ ಮೌನವಾಗಿರುತ್ತಾರೆ. ಗಾಳಿ ಚಳಿಗಟ್ಟಿದಂತೆ ಮರಗಳು ನಿಶ್ಶಬ್ದ, ಪಕ್ಷಿಗಳ ಕೂಡ ಶಬ್ದವಿಲ್ಲ. ತಾಯಿ ನೆರಳಿನಂತೆ ಮುಂದೆ ಬರುತ್ತಾಳೆ. ಮೊದಲ ಸೂಚನೆ ಇಂದು ರಾತ್ರಿ ಪ್ರಾರಂಭವಾಗುತ್ತದೆ. ಆದರೆ ಒಬ್ಬನೇ ಬದುಕುತ್ತಾನೆ. ಅನಿರುದ್ಧ ಆಕೆಯ ಕಡೆ ಕೂಗಿ, ಯಾಕೆ? ಯಾಕೆ ನಾವು ಬದುಕನ್ನು ಬಲಿ ಕೊಡಬೇಕು? ಇದು ಯಾವ ಶಾಪ? ಆಗ ತಾಯಿ ಹೇಳಿದ ಮಾತು, ಶಾಪವಲ್ಲ ಮಗ, ಇದು ಪ್ರತೀಕಾರ. ನಿಮ್ಮ ತಂದೆ ಮಾಡಿದ ತಪ್ಪಿನ ಪ್ರತೀಕಾರ. ಅರ್ಜುನ ಕೋಪದಿಂದ, ಅವನು ನಮ್ಮ ತಂದೆನಾ? ಅವನು ಇಲ್ಲ, ಅವನು ನನ್ನ ನನ್ನನ್ನು ಬಾವಿಗೆ ಎಸೆದು ಕೊಂದ ವ್ಯಕ್ತಿ. ಅನಿರುದ್ಧನ ಕಣ್ಣು ಬೆಚ್ಚಿಬಿದ್ದಂತೆ, ಏನು? ನಮ್ಮ ತಂದೆ ನಿನ್ನನ್ನ? ಅರ್ಜುನನ ಧ್ವನಿ ನಡುಗುತ್ತದೆ. ಅವನಿಗೆ ಇಬ್ಬರು ಮಕ್ಕಳು ಬೇಡವಂತೆ, ಒಬ್ಬನೇ ಬಲಿಯಾಗಬೇಕು ಅಂತೆ. ನಾನು ಬಲಿಯಾಗಬೇಕಾಗಿತ್ತು. ತಾಯಿ ಅತ್ತಳು. ನಾನು ನಿನ್ನನ್ನು ರಕ್ಷಿಸಿದೆ ಮಗ, ಆದರೆ ಬಾವಿ ನಿನ್ನ ಆತ್ಮವನ್ನು ಹಿಡಿದುಕೊಂಡು ಈಗ ಅನಿರುದ್ಧನನ್ನು ಬೇಡುತ್ತಿದೆ. ಮಹಿಕಾ ಮಾತ್ರ ಭೀತಿಯಿಂದ ಯೋಚಿಸುತ್ತಿದ್ದಾಳೆ. ಇದು ಕೇವಲ ಅಂತಿಂಥ ಕಥೆ ಅಲ್ಲ, ಇದು ಒಂದು ಮನೋವೈಜ್ಞಾನಿಕ ಜಾಲ. ಒಬ್ಬರನ್ನು ಮತ್ತೊಬ್ಬರ ವಿರುದ್ಧ ನಿಲ್ಲಿಸುವ ಆಟ. ಮಹಿಕಾ ತಕ್ಷಣ ಹೇಳಿದಳು, ಈ ಶಾಪದ ಆಟಕ್ಕೆ ಇಬ್ಬರೂ ಸೇರಬೇಕು. ಎದುರಿಸೋದೇ ಹೊರತು ಪಾರಾಗೋದು ಸಾಧ್ಯವೇ ಇಲ್ಲ. ಮೊದಲ ರಾತ್ರಿ ರಕ್ತದ ರೇಖೆ. ರೆಡ್ಡಿ ಹಳ್ಳಿಯ ಮಂದಿರದ ಹಿಂಭಾಗದಲ್ಲೊಂದು ಹಳೆಯ ಬೆಟ್ಟದ ಗುಹೆ. ಆ ಗುಹೆಯ ಬಾಗಿಲಲ್ಲಿ ಬಾವಿಯ ಚಿಹ್ನೆಯ ಮೊದಲ ಸೂಚನೆ ಕತ್ತರಿಸಿದ್ದು. ಒಂದು ಬಾಗಿಲು, ಅದರ ಮೇಲೆ ಬರಹ: ಯಾರು ರಕ್ತದ ರೇಖೆ ದಾಟುತ್ತಾರೋ ಅವರೇ ಶಾಪದ ಮೊದಲ ಅರ್ಹರು. ಅರ್ಜುನ ವ್ಯಂಗ್ಯವಾಗಿ ನಗುತ್ತಾನೆ. ಇದೆಂಥ ಮಕ್ಕಳ ಆಟ ಅಂತ ನೀನು ಭಾವಿಸ್ತೀಯಾ ಅನಿರುದ್ಧ?
ಅವನು ಮುಂದೆ ಹೆಜ್ಜೆ ಇಡುತ್ತಿದ್ದಂತೆ, ನೆಲದಲ್ಲಿ ಇರುವ ಮಂದ ರಕ್ತದ ರೇಖೆ ಲೇಸರ್‌ನಂತೆ, ಬೆಂಕಿಯಂತೆ ಹೊಳೆಯುತ್ತದೆ. ಅವನು ಕಾಲಿಟ್ಟು ದಾಟಲಾರ. ಆ ಶಕ್ತಿಯು ಅವನನ್ನು ಹಿಂದಕ್ಕೆ ಎಸೆಯುತ್ತದೆ. ಅವನ ದೇಹ ನೆಲಕ್ಕೆ ಬಿದ್ದಂತೆ ಬಾವಿಯ ನೀಲಿ ಬೆಳಕು ಎಲ್ಲೆಡೆ ಹರಡುತ್ತದೆ. ಮಹಿಕಾ ಗೊಂದಲದಲ್ಲಿ, ಅರ್ಜುನ ದಾಟಲು ಆಗ್ತಿಲ್ಲ, ಏಕೆ? ತಾಯಿ. ಅವನ ಹೃದಯದಲ್ಲಿ ದ್ವೇಷ ತುಂಬಿದೆ. ಮೊದಲ ಸೂಚನೆ ದಾಟೋದು ಹೃದಯ ಸ್ವಚ್ಛವಾಗಿರುವವರಿಗೆ ಮಾತ್ರ. ಅನಿರುದ್ಧ ಮುಂದೆ ಬರುತ್ತಾನೆ. ಕಣ್ಣುಗಳಲ್ಲಿ ಭಯ, ಆದರೆ ಮನಸ್ಸಿನಲ್ಲಿ ದಯೆ. ಅವನು ರೇಖೆಯನ್ನು ದಾಟುತ್ತಾನೆ. ಯಾವುದೂ ಆಗುವುದಿಲ್ಲ. ಯಾವ ಶಕ್ತಿ ಅವನನ್ನು ತಳ್ಳುವುದಿಲ್ಲ. ರೇಖೆ ನೀಳವಾಗಿ ಹೊಳೆಯುತ್ತದೆ. ಮೊದಲ ಕಲ್ಲಿನ ಚಿಹ್ನೆ ಬೆಳಗುತ್ತದೆ. ಅರ್ಜುನ ಕೋಪದಿಂದ ಕಿರುಚುತ್ತಾನೆ. ನಿನ್ನಿಂದಲೇ ನನಗೆ ಯಾವಾಗಲೂ ಸೋಲು, ಅನಿರುದ್ಧ. ಈ ಆಟ ನಿನಗೆ ಜಯ ಕೊಡೋದೇ? ಅನಿರುದ್ಧ ಅವನನ್ನು ನೋಡಿ ಹೇಳುತ್ತಾನೆ, ಇದು ಜಗಳವಲ್ಲ ಅರ್ಜುನ. ಇದು ಬದುಕಿನ ಪ್ರಶ್ನೆ.
ಎರಡನೇ ರಾತ್ರಿ ನೆರಳಿನ ಮಂಟಪ. ಮೊದಲ ಚಿಹ್ನೆ ಹೊಳೆಯುತ್ತಿದ್ದಂತೆಯೇ ಬಾವಿಯೊಳಗಿನ ನೀರು ತಿರುಗುತ್ತಾ ಒಂದು ದಾರಿ ತೋರಿಸುತ್ತದೆ. ಒಂದು ಹಳೆಯ ದೇವಾಲಯದ ಅವಶೇಷಗಳು. ಅಲ್ಲಿ ಪ್ರವೇಶಿಸಿದಾಗ ಅವರು ಕೇಳುತ್ತಾರೆ. ಅವರದ್ದೇ ಧ್ವನಿ, ಹಿಂದಿನಿಂದ. ಆದರೆ ಅವರು ಮಾತನಾಡಿರಲಿಲ್ಲ. ನೆರಳುಗಳು ಗೋಡೆಗಳ ಮೇಲೆ ನೃತ್ಯ ಮಾಡುತ್ತಿವೆ. ಅರ್ಜುನ ತನ್ನ ನೆರಳನ್ನು ನೋಡಿ ಹೆದರುತ್ತಾನೆ. ಅದರ ಮುಖದಲ್ಲಿ ಕೊಂಬು, ರೌದ್ರ, ದ್ವೇಷ. ಮಹಿಕಾ ಹೇಳುತ್ತಾಳೆ, ಇದು ನಿಮ್ಮೊಳಗಿನ ಭಯ. ಯಾರು ತಮ್ಮ ನೆರಳನ್ನು ಎದುರಿಸುತ್ತಾರೋ ಅವರಿಗೆ ಎರಡನೇ ಚಿಹ್ನೆ ಸಿಗುತ್ತದೆ. ಅರ್ಜುನ ನೆರಳನ್ನು ಎದುರಿಸಲಾರೆ. ಅವನು ಕಣ್ಣು ಮುಚ್ಚಿ ಓಡಿಬಿಡುತ್ತಾನೆ. ಅನಿರುದ್ಧ ನಿಧಾನವಾಗಿ ತನ್ನ ನೆರಳಿನ ಕಡೆ ಹೆಜ್ಜೆ ಇಡುತ್ತಾನೆ.
ನೀನು ನನ್ನ ಭಯವಾಗಿದ್ದೀರಿ. ನೀನು ನನ್ನ ಅಸಹಾಯಕತೆ. ನೆರಳು ಅವನನ್ನು ಅಪ್ಪಿಕೊಂಡಂತೆ ಕತ್ತಲೆಗೆ ಸೆಳೆಯುವಂಥ ಅನುಭವ. ಅನುಭವ ಅಸಹ್ಯ. ಯಾರಾದರೂ ಓಡಿಹೋಗೋಕೆ ಆಗೋದು. ಮಹಿಕಳ ಧ್ವನಿ ಕೇಳುತ್ತದೆ. ಅನಿರುದ್ಧ, ನಿನ್ನ ಶಕ್ತಿ ನಿನ್ನ ಭಯವನ್ನು ಒಪ್ಪಿಕೊಂಡಾಗ ಬರುತ್ತದೆ. ಹೋರಾಡಬೇಡ. ಅದನ್ನೇ ನೋಡು. ಅನಿರುದ್ಧ ಕಣ್ಣು ತೆರೆದು ನೆರಳು ಕತ್ತಲೆಯಲ್ಲೇ ಮಾಯವಾಗುತ್ತದೆ. ಎರಡನೇ ಚಿಹ್ನೆ ಬೆಳಗುತ್ತದೆ. ಅರ್ಜುನ ಕೋಪದಿಂದ, ಇದು ನಿನ್ನಿಂದ ಮಾತ್ರ ಸಾಧ್ಯವೇ? ನಾನು ಏನು? ದ್ವೇಷ. ನನಗೂ ಒಮ್ಮೆ ಅವಕಾಶ ಸಿಗಬೇಕು. ತಾಯಿ ದೂರದಿಂದ ಹೇಳುತ್ತಾಳೆ, ನಿನ್ನೊಳಗಿನ ಕತ್ತಲೆಯನ್ನು ಮೊದಲು ನಾಶ ಮಾಡು ಮಗನೇ. ನೀವಿಬ್ಬರೂ ಒಟ್ಟಿಗೆ ಇಲ್ಲದೆ ಶಾಪ ಮುರಿಯದು.
ಧನ್ಯವಾದಗಳು. ಈ ಕತೆ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಈ ಕಥೆಯ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಈ ಕಥೆಯಲ್ಲಿ ಮುಂದೆ ಏನಾಗುತ್ತದೆ ಅಂತ ನೋಡಬೇಕಂದ್ರೆ ನೀವು ಮುಂದಿನ ವಿಡಿಯೋದಲ್ಲಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಅದೇ ರೀತಿ ಒಂದು ಸುಂದರವಾದ ಕಮೆಂಟನ್ನು ಹಾಕಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.